ಕವಿಗಳ ಬರಹದ ಮೂಲ ಸ್ಫೂರ್ತಿ ಪ್ರಕೃತಿ, ಸತ್ಯಪ್ರಭಾ ವಸಂತಕುಮಾರ ಅಭಿಪ್ರಾಯ. ಕವಿಗಳ ಬರವಣಿಗೆಯ ಸ್ಫೂರ್ತಿಯ ಮೂಲ ಸೆಲೆ ಪ್ರಕೃತಿ ಎಂದು ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆಯ ಸಾಹಿತಿ ಸತ್ಯಪ್ರಭಾ ವಸಂತಕುಮಾರ ಅಭಿಪ್ರಾಯ ವ್ಯಕ್ತಪಡಿಸಿದರು. ಹಿರಿಯೂರು ತಾಲೂಕಿನ ಬಬ್ಬೂರು ಸಮೀಪದ ಕೌಶಿಕ್ ಅವರ ಮಾಹೆ ಫಾರ್ಮ್ ಹೌಸ್ನಲ್ಲಿ ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ದಯಾವತಿ ಪುತ್ತೂರ್ಕರ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಪರಿಸರ ಮತ್ತು ಬದ್ಧತೆಯ ಕಾರ್ಯಕ್ರಮವನ್ನು ಕುದುರೆಗೆ ಹುಲ್ಲು ತಿನ್ನಿಸುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ಕುದುರೆ ವಾದಿರಾಜರ ಆರಾಧ್ಯ ದೈವವಾಗಿದ್ದು, ಹಯವದನ ಅವರ ಅಂಕಿತ ನಾಮವಾಗಿದ್ದು, ಶ್ರೀಹರಿಯು ಕುದುರೆಯ ರೂಪದಲ್ಲಿ ದರ್ಶನವಿತ್ತು ಅವರು ಕೊಟ್ಟ ಹುರುಳಿಯ ಆಹಾರವನ್ನು ಸ್ವೀಕರಿಸುತ್ತಿದ್ದನಂತೆ. ಇಂದು ಕುದುರೆ ಹುಲ್ಲು ತಿನ್ನಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದು ನನಗೆ ಧನ್ಯತೆ ಕೊಟ್ಟಿದೆ ಎಂದರು. ಪ್ರಕೃತಿ ಮತ್ತು ಮನುಷ್ಯನ ನಡುವೆ ಸಾಮರಸ್ಯದ ಕೊರತೆ ಇದ್ದು, ಅದನ್ನು ಪಾಲಿಸಿದಲ್ಲಿ ಮಾತ್ರ ನಾವು ಉಳಿದೆವು. ಆದ್ದರಿಂದ ಇಂದು ಮಾನವ ನಿಸರ್ಗದೊಂದಿಗೆ ಹೊಂದಾಣಿಕೆ ಜೀವನ ನಡೆಸಬೇಕಿದೆ ಎಂದು ಕಿವಿ ಮಾತು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ ಬಸವರಾಜ ಹರ್ತಿ ಸರ್ ಅವರು ಕೂಡ ಮಾತನಾಡಿದರು. ಸಾಹಿತ್ಯ ಮತ್ತು ಪ್ರಕೃತಿಯ ನಡುವೆ ಅವಿನಾಭಾವ ಸಂಬಂಧಗಳಿದ್ದು, ಇವುಗಳ ಪ್ರತಿಫಲವಾಗಿಯೇ ಇಂದು ಅನೇಕ ಸಾಹಿತ್ಯ ಕೃತಿಗಳನ್ನು ಕಾಣ್ತೇವೆ. ಇಂತಹ ಮನೋಹರವಾದ ತೋಟದ ಮನೆಯ ಆವರಣದಲ್ಲಿ ಸಾಹಿತ್ಯಿಕ ಕಾರ್ಯಕ್ರಮದ ಆಯೋಜನೆ ಶ್ಲಾಘನೀಯ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ವಿನಾಯಕ ಅವರು ಮಾಡಿದರು. ತಿಪ್ಪಿರಮ್ಮ ಸ್ವಾಗತಿಸಿದರೆ ನಿರ್ಮಲಾ ಭಾರದ್ವಾಜ್ ವಂದಿಸಿದರು. ಕಾರ್ಯಕ್ರಮದಲ್ಲಿ ದಯಾವತಿ ಪುತ್ತೂರ್ಕರ್, ಆಕಾಶವಾಣಿಯ ನಿರೂಪಕ ನವೀನ್ ಮಸ್ಕಲ್, ನವೀನ್ ಸಜ್ಜನ್, ರಂಗಲಕ್ಷ್ಮಿ ಸೇರಿದಂತೆ ಸಾಹಿತ್ಯಾಸಕ್ತರು ಉಪಸ್ಥಿತರಿದ್ದರು. ವರದಿ ಯತೀಶ್ ಸಿದ್ದಾಪುರ್, ಚಳ್ಳಕೆರೆ.
ಲಂಬೋದರನೆ ನಂಬಿದೆ ನಿನ್ನನು, ಲಂಬೋದರನೆ ನಂಬಿದೆ ನಿನ್ನನು, ಬೆಂಬಿಡಬೇಡವೋ ಗಜಾನನ, ಪಾರ್ವತಿ ವರ ಸುತ ಗಜಾನನ. ಪಾಶಾಂಕುಶಧರ ಪಾಪ ವಿಮೋಚನ, ಪಾಶಾಂಕುಶಧರ ಪಾಪ ವಿಮೋಚನ, ಪೋಷಿಸು ಎನ್ನನು ಗಜಾನನ. ಪಾಶಾಂಕುಶಧರ ಪಾಪ ವಿಮೋಚನ, ಪಾಶಾಂಕುಶಧರ ಪಾಪ ವಿಮೋಚನ, ಪೋಷಿಸು ಎನ್ನನು.
ಗಜಾನನ, ಪಾರ್ವತಿ ವರ ಸುತ ಗಜಾನನ. ವರರಂಗ ವಿಠಲನ ಸ್ಮರಣೆಯ ನೀಡದೆ, ವರರಂಗ ವಿಠಲನ ಸ್ಮರಣೆಯ ನೀಡದೆ ಕರ ಬಿಡಬೇಡವೋ ಗಜಾನನ. ವರರಂಗ ವಿಠಲನ ಸ್ಮರಣೆಯ ನೀಡದೆ, ವರರಂಗ ವಿಠಲನ ಸ್ಮರಣೆಯ ನೀಡದೆ ಕರ ಬಿಡಬೇಡವೋ ಗಜಾನನ. ಪಾರ್ವತಿ ವರ ಸುತ ಗಜಾನನ, ಪಾಲಿಸು ಎನ್ನನು ಗಜಾನನ. ಪಾರ್ವತಿ ವರ ಸುತ ಗಜಾನನ, ಗಜಾನನ, ಗಜಾನನ.
ಸ್ವರೂಪ ವಿಷ್ಣುವೇ ವಾದಿರಾಜರ ಎರಡು ಭುಜಗಳ ಮೇಲೆ ಕಾಲನ್ನ ಇಟ್ಟು ಹುರುಳಿಯನ್ನ ಅವ್ರ ತಲೆ ಮೇಲೆ ಇಟ್ಕೊಂಡಿರಂತ ಹುರುಳಿಯನ್ನ ತಿನ್ನಿಸ್ತಾ ಇತ್ತಂತೆ. ನಾವು ಈ ಸೈನಿಕರ ಒಂದು ಶುಭವನ್ನ ಕೋರಿ, ಸೈನಿಕರ ಹಿತವನ್ನ ಕೋರಿ ನಾವು ವಾದಿರಾಜರ ಪದಗಳನ್ನ ಹೇಳ್ಕೊಂತಾ ಇದ್ದೀವಿ. ಆ ಒಂದು ಅದೃಷ್ಟ ನನ್ಗೆ ಇವತ್ತು ಉದ್ಘಾಟನೆ ಮಾಡ್ಲಿಕ್ಕೆ ಸಿಕ್ಕಿದೆ. ನಿಜವಾಗ್ಲೂ ಆ ವಾದಿರಾಜ ಗುರುಗಳ ಒಂದು ಕೃಪೆ ಇರಬೇಕು ಅಂತ ಅನ್ಕೊಳ್ತೀನಿ. ಆಮೇಲೆ ಈ ಪರಿಸರ ಏನಿದೆ ಅದು ಭಗವಂತನಿಂದ ಬಂದಂಥದ್ದು. ಭಗವಂತ ಒಬ್ಬನೇ ಒಬ್ಬ ಇದ್ದ, ಅವನಿಂದ 8 ವಿಧದ ಆದ ಪ್ರಕೃತಿ ಹೊರಮೂಡಿ ಬಂತು. ಮಯಾಧ್ಯಕ್ಷೇಣ ಪ್ರಕೃತಿ ಸೂಯತೆ ಸಚ ಭಗವದ್ಗೀತೆಯಲ್ಲಿ ಭಗವಂತ.